ತೆಲುಗು ಬಿಗ್ ಬಾಸ್ನ ಸೀಸನ್ 8ರ ವಿನ್ನರ್ ಒಬ್ಬ ಕನ್ನಡಿಗ. ನಮ್ಮ TV ಮೈಸೂರಿಗೆ ಸ್ವಾಗತ. ನಾನು ಸುಬ್ರಹ್ಮಣ್ಯ. ಎಲ್ಲರಿಗೂ most favourite show, most entertaining show ಅಂತಂದ್ರೆ ಅದು ಬಿಗ್ ಬಾಸ್. ಕೇವಲ ಕನ್ನಡದಲ್ಲಿ ಅಷ್ಟೇ ಅಲ್ಲ, ಹಿಂದಿ, ತಮಿಳು, ತೆಲುಗು, ಬೆಂಗಾಲಿ, ಮಲಯಾಳಂ ಎಲ್ಲ ಭಾಷೆಗಳಲ್ಲೂ ಕೂಡ ಬಿಗ್ ಬಾಸ್ ಒಂದು ಮೋಸ್ಟ್ ಸಕ್ಸಸ್ಫುಲ್ ಎಂಟರ್ಟೈನಿಂಗ್ ಶೋ. ಯಾಕಂದ್ರೆ ಮನೆ ಮಂದಿ ಎಲ್ಲ ಕೂತ್ಕೊಂಡು ಆರಾಮಾಗಿ ನೋಡುವಂಥ ಶೋ ಅಂತಂದ್ರೆ ಅದು ಬಿಗ್ ಬಾಸ್. ಸೊ ಒಂದಷ್ಟು ಜನರನ್ನ ಒಳಗಡೆ ಹಾಕಿ ಅವರಿಗೊಂದು ಪ್ರೈಸ್ ಮನಿ ಅಂತ ಇಟ್ಟು ಒಂದಷ್ಟು ಟಾಸ್ಕ್ಗಳನ್ನ ಕೊಟ್ಟು ಅವರನ್ನ ಟೆಸ್ಟ್ ಮಾಡುವಂಥ ಶೋನೇ ಅದು ಬಿಗ್ ಬಾಸ್. ಈಗ ನಾನು ಹೇಳೋಕೆ ಹೊರಟಿರೋದು ತೆಲುಗು ಬಿಗ್ ಬಾಸ್ನ ಬಗ್ಗೆ. ತೆಲುಗು ಬಿಗ್ ಬಾಸ್ ಈಗ ಕಂಪ್ಲೀಟ್ ಆಗಿದೆ, ಗ್ರ್ಯಾಂಡ್ ಫಿನಾಲೆ ಕೂಡ ಮುಗ್ದಿದೆ. ಸೀಸನ್ 8ರ ವಿನ್ನರ್ ಯಾರು ಅಂತ ನೀವು ಕೇಳೋದಾದ್ರೆ ನಮಗೆ ಒಂದು ಹೆಮ್ಮೆ ಆಗುತ್ತೆ ಈ ವಿಷಯ ಮಾತಾಡೋದಕ್ಕೆ. ಯಾಕಂದ್ರೆ ತೆಲುಗು ಬಿಗ್ ಬಾಸ್ನ ಸೀಸನ್ 8ರ ವಿನ್ನರ್ ಒಬ್ಬ ಕನ್ನಡಿಗ. ಎಸ್, ಕನ್ನಡಿಗ ಸೀಸನ್ 8ರ ವಿನ್ನರ್ ಆಗಿದ್ದಾರೆ. ಅದು ಕೂಡ ತೆಲುಗು ಬಿಗ್ ಬಾಸ್ ನಲ್ಲಿ ಅಂತಂದ್ರೆ ಅದು ಕರ್ನಾಟಕದ ಮಂದಿ ಖುಷಿ ಪಡೋ ವಿಚಾರ ಆಗುತ್ತೆ. ಯಾಕಂದ್ರೆ ಹಲವಾರು ಜನ ಬಿಗ್ ಬಾಸ್ ಶೋನಲ್ಲಿ ಬರಬೇಕು ಅಂತ ಕಾಯ್ಕೊಂಡಿರ್ತಾರೆ, ಬಿಗ್ ಬಾಸ್ ನಲ್ಲಿ ಕಾಣಿಸ್ಕೋಬೇಕು, ನಮ್ಗೊಂದು ಪ್ಲಾಟ್ಫಾರ್ಮ್ ಬೇಕು ಅಂತ ಕಾಯ್ತಿರ್ತಾರೆ. ಆದ್ರೆ ತೆಲುಗು ಬಿಗ್ ಬಾಸ್ಗೆ ಹೋಗಿ ಕರ್ನಾಟಕದಿಂದ ಜಯಭೇರಿಯನ್ನ ಬಾರಿಸೋದು, ಗೆಲುವನ್ನ ಪಡ್ಕೊಳ್ಳೋದು ಅಂತಂದ್ರೆ ಅದು ತುಂಬಾ ಖುಷಿ ವಿಚಾರ. ಇನ್ನು ಕಳೆದ ಸೀಸನ್ಗಳು ನೋಡೋದಾದ್ರೆ ಶೋಭಾ ಶೆಟ್ಟಿ ಕೂಡ ಈಗ ಕನ್ನಡ ಬಿಗ್ ಬಾಸ್ಗೆ ಬಂದಿದ್ದಂಥವ್ರು. ಅವರು ತೆಲುಗು ಬಿಗ್ ಬಾಸ್ ನಲ್ಲಿ ಒಳ್ಳೆ ಛಾಪನ್ನ ಮೂಡಿಸಿ ಆ ಟಾಪ್ 5 ಕಂಟೆಸ್ಟೆಂಟ್ ಹತ್ರಕ್ಕೆ ಬಂದಿದ್ದಂಥವ್ರು. ಅಂದ್ರೆ ತುಂಬಾ ಖುಷಿ ವಿಚಾರ. ಅದರಲ್ಲೂ ಈಗ ಗೆದ್ದಿರುವಂತ ವ್ಯಕ್ತಿ ನಮ್ಮ ಮೈಸೂರಿನವರು. ಅದಕ್ಕೆ ನಾನು ಈ ವಿಚಾರನ ಹೇಳೋದಕ್ಕೆ ಹೊರಟಿರುವಂಥದ್ದು. ಹಾಗಾದ್ರೆ ಯಾರು ವಿನ್ನರ್, ಯಾರು, ಯಾರ ಬಗ್ಗೆ ಮಾತಾಡ್ತಿದ್ದಾನೆ ಅಂತ ನೀವು ಕೇಳೋದಾದ್ರೆ ಆತನ ಹೆಸರು ನಿಖಿಲ್ ಮಳಿಯಕ್ಕಲ್. ಈತ ತೆಲುಗು ಬಿಗ್ ಬಾಸ್ ನಲ್ಲಿ ವಿನ್ನರ್ ಆಗಿ ಹೊರಹೊಮ್ಮಿರುವಂತದ್ದು. ಈತ ಮೈಸೂರಿನವರು. ತೆಲುಗು ಬಿಗ್ ಬಾಸ್ ಸೀಸನ್ 8ರ ವಿನ್ನರ್ ಆಗಿ ಈಗ ಹೊರಹೊಮ್ಮಿದ್ದಾರೆ. ಈತ ಅತೀವ ಟ್ಯಾಲೆಂಟ್ ಅನ್ನ ಹೊಂದಿದ್ದಾರೆ. ತಮ್ಮದೇ ಆದಂತ ಸ್ಟೈಲು, ತಮ್ಮದೇ ಆದಂತ ಗತ್ತನ್ನ ಬಿಗ್ ಬಾಸ್ ಆ ಸೀಸನ್ 8ರಲ್ಲಿ ಇಟ್ಕೊಂಡಿದ್ರು. ನಾಗಾರ್ಜುನ ಅವರು ಇವ್ರನ್ನ ಪರ್ಫೆಕ್ಟ್ ಆಗಿ ಇಷ್ಟ ಕೂಡ ಪಡ್ತಾ ಇದ್ರು. ಯಾಕಂದ್ರೆ ಇವ್ರದ್ದೊಂದು ಆಟಿಟ್ಯೂಡ್ ಇದೆಯಲ್ಲ, ಆಟಿಟ್ಯೂಡ್ ನ ತುಂಬಾ ನೀಟಾಗಿ ಇಡೀ ಬಿಗ್ ಬಾಸ್ ಸೀಸನ್ ನಲ್ಲಿ ಕ್ಯಾರಿ ಮಾಡಿದ್ರು. ಅವ್ರದ್ದೊಂದು ಡೀಸೆನ್ಸಿನ ಕೂಡ ಕ್ಯಾರಿ ಮಾಡಿದ್ರು. ಹಾಗಾಗಿ ಈಗ ಅಕ್ಕಿನೇನಿ ನಾಗಾರ್ಜುನ್ ಹಾಗೂ ವಿಶೇಷ ಅತಿಥಿಯಾಗಿ ಆಗಮಿಸಿದಂತ ನಟ ರಾಮ್ ಚರಣ್ ಅವರ ಸಮ್ಮುಖದಲ್ಲಿ ವಿನ್ನರ್ ಅನ್ನ ಘೋಷಣೆಯನ್ನ ಮಾಡಲಾಗಿದೆ. ಈಗ ಮುನ್ನಡೆಯನ್ನ ಸಾಧಿಸಿ ವೋಟಿಂಗ್ ನಲ್ಲಿ ನಿಖಿಲ್ ಗೆದ್ದಿದ್ದಾರೆ. ಗೌತಮ್ ಅವರನ್ನ ರನ್ನರ್ ಅಪ್ ಆಗಿ ಅನೌನ್ಸ್ ಅನ್ನ ಮಾಡಲಾಗಿದೆ. ಹಾಗಾದ್ರೆ ಸೀಸನ್ 8ರ ವಿನ್ನರ್ಗೆ ಎಷ್ಟು ದುಡ್ಡು ಕೊಟ್ಟಿದ್ದಾರೆ? ಟೋಟಲ್ ಆಗಿ 55 ಲಕ್ಷ ರೂಪಾಯಿಯನ್ನ ಕನ್ನಡಿಗ ತಮ್ಮದಾಗಿಸ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ 6 ಲಕ್ಷಕ್ಕೂ ಹೆಚ್ಚು ಬೆಲೆ ಬಾಳುವಂತ ಬ್ರ್ಯಾಂಡ್ ನ್ಯೂ ಡಿಸೈರ್ ಕಾರನ್ನ ಕೊಟ್ಟಿದ್ದಾರೆ. ಇನ್ನು ನಿಖಿಲ್ ಮಳಿಯಕ್ಕಲ್ 1997ರಲ್ಲಿ ಜನಿಸ್ತಾರೆ. ಇವರು ದಕ್ಷಿಣ ಭಾರತದ ಕಿರುತೆರೆ ನಟ ಹಾಗೂ ಕನ್ನಡ ಹಾಗೂ ತೆಲುಗು ಟಿವಿ ಕಾರ್ಯಕ್ರಮಗಳಲ್ಲಿ ತುಂಬಾ ಫೇಮಸ್ ಆಗಿರುವಂತ ನಟ. ಅದರಲ್ಲೂ ಕೂಡ ಟೆಲಿವಿಷನ್ ವೀಕ್ಷಣೆ ಮಾಡುವಂತ ಕನ್ನಡ ತೆಲುಗು ಆಡಿಯನ್ಸ್ಗೆ ಈತ ಚಿರಪರಿಚಿತರು ಅಂತಾನೂ ಕೇಳ್ಬೋದು. ಆದ್ರೆ ಈತ ನಟಿಸಿದ್ದು ಮೊದಲಿಗೆ ಕನ್ನಡ ಚಿತ್ರ ಊಟಿ ಅನ್ನೋ ಕನ್ನಡ ಚಿತ್ರದಲ್ಲಿ ನಟನೆಯನ್ನ ಮಾಡಿದ್ರು. ಆದ್ರೆ ಅವ್ರಿಗೆ ಅಷ್ಟೊಂದು ಸಕ್ಸಸ್ ಸಿಕ್ಲಿಲ್ಲ. ಕನ್ನಡದಲ್ಲಿ ಅಷ್ಟೊಂದು ಹೆಸರು ಮಾಡೋಕ್ಕಾಗ್ಲಿಲ್ಲ. ಹಾಗಾಗಿ ತೆಲುಗುಗೆ ಹಾರಿದಂತ ಈತ ಗೋರಿಂಟಾಕು ಅನ್ನುವಂಥ ತೆಲುಗು ಸೀರಿಯಲ್ನಲ್ಲಿ, ಇದು ಮೋಸ್ಟ್ ಸಕ್ಸಸ್ಫುಲ್ ತೆಲುಗು ಸೀರಿಯಲ್ ಪಟ್ಟಿಯಲ್ಲಿರುವಂಥ ಗೋರಿಂಟಾಕು ಸೀರಿಯಲ್ನಲ್ಲಿ ಈತ ಮನೆ ಮಾತಾಗಿದ್ರು ನಿಖಿಲ್ ಮಳಿಯಕ್ಕಳ್ ಅವರು. ಈತ ಈಗ ಅದಾದ ನಂತರ ಗೋರಿಂಟಾಕು ಸೀರಿಯಲ್ ಆದ್ಮೇಲೆ ಸೀಸನ್ 8ರಲ್ಲಿ ಭಾಗವಹಿಸುವಂತ ಅವಕಾಶ ಸಿಕ್ತು. ಈಗ ನಿಖಿಲ್ ನಟನಾ ವೃತ್ತಿ ಜೀವನದ ಮೊದಲು ಬಿಸ್ನೆಸ್ ಡೆವಲಪ್ಮೆಂಟ್ ಆಗಿದ್ರಂತೆ, ಎಕ್ಸಿಕ್ಯೂಟಿವ್ ಆಗಿ ಕೆಲಸವನ್ನ ಮಾಡಿದ್ರಂತೆ. ಅವರು ಒಳ್ಳೆ ಡ್ಯಾನ್ಸರ್ ಕೂಡ. ಅವರು ಡ್ಯಾನ್ಸರ್ ಆಗಿ ವಿವಿಧ ಡ್ಯಾನ್ಸ್ ಶೋಗಳಲ್ಲೂ ಕೂಡ ಭಾಗವಹಿಸಿದ್ದಾರೆ. ನಿಖಿಲ್ ಅವ್ರಿಗೆ ತುಂಬಾ ಮೋಸ್ಟ್ ಫೇವರೆಟ್ ಅಂದ್ರೆ ಡ್ಯಾನ್ಸಿಂಗ್. ಇದು ಒಂದಷ್ಟು ಬಿಗ್ ಬಾಸ್ ನಲ್ಲೂ ಕೂಡ ನೋಡ್ಬೋದು. ಅವರು ಡ್ಯಾನ್ಸ್ ಮಾಡುವಂತ ವಿಡಿಯೋಗಳು ಒಂದಷ್ಟು ಹರಿದಾಡಿದ್ವು. ಬಿಗ್ ಬಾಸ್ ನಲ್ಲಿ ತುಂಬಾ ಜನ ಅವ್ರನ್ನ ಡ್ಯಾನ್ಸ್ಗೋಸ್ಕರನೇ ಇಷ್ಟಪಟ್ಟಿದ್ರು ತೆಲುಗು ಬಿಗ್ ಬಾಸ್ ನಲ್ಲಿ. ಇನ್ನು ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಈತ ಡ್ಯಾನ್ಸ್ ಅನ್ನ ಮಾಡೋದನ್ನ ಹಂಚ್ಕೊಳ್ತಾ ಇದ್ರು. ಈ ಒಟ್ಟಾರೆ ಈಗ ನಿಖಿಲ್ ಮಳಿಯಕ್ಕಳ್ ಅನ್ನುವಂಥ ಹ್ಯಾಶ್ ಟ್ಯಾಗ್ ಈಗ ಟ್ರೆಂಡಿಂಗ್ ಅಲ್ಲಿ ಇದೆ. ಯಾಕಂದ್ರೆ ಆಂಧ್ರದಲ್ಲಿ, ತೆಲುಗು ನಾಡಲ್ಲಿ ಪೂರಾ ಈಗ ಮನೆ ಮಾತಾಗಿರುವಂತದ್ದು ನಮ್ಮ ಕನ್ನಡಿಗ, ಮೈಸೂರಿನ ಹೆಮ್ಮೆ ನಿಖಿಲ್ ಮಳಿಯಕ್ಕಳ್ ಅವರು. ಅದರಲ್ಲೂ ಕೂಡ ನಮ್ಮ ಮೈಸೂರಿನಿಂದ ಹೋದಂತ ಈತ ತುಂಬಾ ಹೆಚ್ಚಾಗಿ ಹೆಸರು ಮಾಡಿದ್ದಾರೆ. ತೆಲುಗು ನಾಡಿನಲ್ಲಿ ಹೆಸರು ಮಾಡಿದ್ದಾರೆ, ಆಂಧ್ರದಲ್ಲಿ, ತೆಲಂಗಾಣದಲ್ಲಾಗಿರ್ಬೋದು. ಅದು ನಾಗಾರ್ಜುನ ಅವರ ಕೈಯಲ್ಲಿ ಭೇಷ್ ಅನ್ಸ್ಕೋತಾರೆ, ಬೆಂತಟ್ಸ್ಕೋತಾರೆ. ರಾಮ್ ಚರಣ್ ಅಂತ ದೊಡ್ಡ ನಟನ ಕೈಯಲ್ಲಿ ವಿನ್ನರ್ ಅಂತ ಅನೌನ್ಸ್ ಮಾಡಿಸ್ಕೋತಾರೆ ಅಂತಂದ್ರೆ ನಮಗೂ ಕೂಡ ಒಂದ್ ದೊಡ್ಡ ಖುಷಿ ವಿಚಾರ. ಅವರಿಗೆ ತಮ್ಮ ಫ್ಯೂಚರ್ ಎಂಡೆವರ್ಸ್ ಅಂದ್ರೆ ಫ್ಯೂಚರ್ ನಲ್ಲಿ ಏನೇನ್ ಅನ್ಕೊಂಡಿರ್ತಾರೋ ಎಲ್ಲದಕ್ಕೂ ಶುಭವಾಗ್ಲಿ ಅಂತ ನಮ್ಮ TV Mysuru ಕಡೆಯಿಂದ ಹಾರೈಸ್ತಾ ಇದ್ದೀವಿ. ಇದಾಗಿತ್ತು ಇವತ್ತಿನ ಸ್ಟೋರಿ. ನೋಡ್ತಾ ಇರಿ ನಮ್ಮ TV Mysuru, ಇದು ನಿಮ್ದೇ ಬ್ರ್ಯಾಂಡ್.